ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಇದೇ ತಿಂಗಳು ಸೆಪ್ಟೆಂಬರ್ 21ನೇ ತಾರೀಕದಂದು ಭಯಾನಕ ಸೂರ್ಯಗ್ರಹಣ ಗೋಚರಿಸ್ತಾ ಇದೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಸಮಯ ಯಾವುದು, ಅದ ನಂತರ ದಿನಾಂಕ ಯಾವುದು, ಏನ್ ಕೆಲಸ ಮಾಡಬೇಕು, ಏನ್ ಕೆಲಸ ಮಾಡಬಾರ್ದು, ಯಾರ್ಯಾರಿಗೆ ನಷ್ಟ ಇದೆ, ಯಾರ್ಯಾರಿಗೆ ಲಾಭ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಅದ ನಂತರ ಯಾವ ಒಂದು ರಾಷ್ಟ್ರದವರಿಗೆ ಲಾಭ ಇದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಮತ್ತು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಇದೆಯಾ ಇಲ್ಲ ಅದನ್ನ ತಿಳಿಸ್ಕೊಡ್ತಾನೆ. ಅದ ನಂತರ ನಮ್ಮೊಂದು ಭಾರತದಲ್ಲಿ ಇದೆಯಾ ಇಲ್ಲ ಅದನ್ನ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಈ ಒಂದು ಸೂರ್ಯಗ್ರಹಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಪ್ರಶ್ನೆ ಇದಾವಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಈ ಒಂದು ವಿಡಿಯೋದಲ್ಲಿ ಸಿಕ್ಕೇ ಸಿಗತ್ತೆ. ವಿಡಿಯೋ ಕೊನೆತನಕ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಫೇಸ್ಬುಕ್ ನಲ್ಲಿ ಯಾರು ಫಾಲೋ ಮಾಡಿಲ್ಲಲ್ಲ, ದಯವಿಟ್ಟು ಫೇಸ್ಬುಕ್ ಅಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ಸೂರ್ಯಗ್ರಹಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದ ತಿಳಿಸ್ಕೊಡ್ತಾನೆ. ನಮ್ಮ ಒಂದು ಭಾರತದಲ್ಲಿ ಇದು ಎರಡನೇ ಬಾರಿಗೆ ಆಗಿರತ್ತೆ ಸೂರ್ಯಗ್ರಹಣ. ಮೊದಲಿಗೊಂದ್ಸರಿ ಬಂದಿತ್ತು, ಈಗ ಮತ್ತೆ ಈ ಒಂದು ಗೋಚರಿಸ್ತಾ ಇದೆ. ಸೆಪ್ಟೆಂಬರ್ 21 ಈ ಒಂದು ದಿನಾಂಕನ ನೆನಪಿಟ್ಟುಕೊಳ್ಳಿ. ಈ ಒಂದು ದಿನಾಂಕದಂದು ಯಾವ ಒಂದು ಸಮಯಕ್ಕಿದೆ ಅಂದ್ರೆ ಮುಂಜಾನೆ 11 ಗಂಟೆಯಿಂದ ಮಧ್ಯಾಹ್ನ 3:30 ತನಕ ಈ ಒಂದು ಸೂರ್ಯಗ್ರಹಣ ಇರತ್ತೆ. ಅಂದ್ರೆ ಖಗೋಳಶಾಸ್ತ್ರದ ಮಾನದಂಡಗಳ ಪ್ರಕಾರ ಹೇಳ್ತಾ ಇರೋದು ಸೆಪ್ಟೆಂಬರ್ 21ರಂದು ಈ ಒಂದು ಸೂರ್ಯಗ್ರಹಣ ಗೋಚರಿಸುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3:30ಕ್ಕೆ ಕೊನೆಯಾಗತ್ತೆ. ಇದು ನಿಮಗೆ ಸಮಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಅರ್ಥ ಆಯ್ತು. ಇನ್ನು ಎಲ್ಲೆಲ್ಲಿ ಗೋಚರಿಸುತ್ತೆ ಅದರ ಬಗ್ಗೆ ಸಂಪೂರ್ಣ ನೋಡಿ. ಈ ಒಂದು ಸೂರ್ಯಗ್ರಹಣ ಎಲ್ಲೆಲ್ಲಿ ಗೋಚರಿಸುತ್ತೆ? ಮೊದಲಿಗೆ ಈ ಒಂದು ಸೂರ್ಯಗ್ರಹಣವು ಆಸ್ಟ್ರೇಲಿಯಾದಲ್ಲಿರತ್ತೆ, ನ್ಯೂಜಿಲೆಂಡ್ ಇರತ್ತೆ, ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿರತ್ತೆ, ಆಫ್ರಿಕಾ ಕೆಲವು ಭಾಗಗಳಲ್ಲಿ, ಅದ ನಂತರ ಹಿಂದೂ ಮಹಾಸಾಗರದಲ್ಲಿ ಗೋಚರಿಸುತ್ತದೆ. ಅದ ನಂತರ ಇದೇ ರೀತಿಯಾಗಿ ಇನ್ನೂ ಪ್ರದೇಶದಲ್ಲಿ ಕೂಡ ಈ ಒಂದು ಸೂರ್ಯಗ್ರಹಣ ಗೋಚರಿಸುತ್ತೆ. ಅದ ನಂತರ ಈ ಒಂದು ಸೂರ್ಯಗ್ರಹಣ ಇದೆಯಲ್ಲ, ನಮ್ಮೊಂದು ಭಾರತದಲ್ಲಿ ಇದೆಯಾ ಇಲ್ಲ ಅಂತ ಕೆಲವು ಜನರಿಗೆ ಗೊತ್ತೇ ಇರೋದಿಲ್ಲ. ತುಂಬಾ ಜನ ಇಲ್ಲದಲ್ಲೂ ಕೂಡ ಕೆಲವು ಜನ ಆ ಒಂದು ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡ್ತಾ ಇರ್ತಾರೆ. ಅಂದ್ರೆ ಖಗೋಳಶಾಸ್ತ್ರದ ನಿಯಮಗಳ ಪ್ರಕಾರ ಏನ ಜ್ಯೋತಿಷ್ಯ ನಿಯಮಗಳಿದಾವಲ್ಲ ಎಲ್ಲ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡ್ತಾ ಇರ್ತಾರೆ. ಮನೆಯಿಂದ ಹೊರಗಡೆ ಹೋಗಬಾರ್ದು. ಕೆಲವು ಜನ ಊಟನೇ ಮಾಡಲ್ಲ, ಮುಂಜಾನೆ ಇಂದ ಏನ್ ಕೂತ್ರ ಅಂದ್ರೆ ಮುಗಿಯುತ್ತು, ಜಳಕಾನೆ ಮಾಡಲ್ದೆ ಈ ಒಂದು ಸೂರ್ಯಗ್ರಹಣ ಮುಗಿದ ಮೇಲೆ ಕೆಲವು ಜನ ಜಳಕ ಮಾಡ್ತಾರ. ಅದ ನಂತರ ಕೆಲವು ಜನ ಟಾಯ್ಲೆಟ್ಗೆ ಹೋಗಲ್ಲ, ಒಂದು ಎರಡು ಏನೂ ಮಾಡಲ್ಲ ಅವರು. ಮುಂಜಾನೆ ಏನ್ ಸೂರ್ಯಗ್ರಹಣ ಇದೆ ಅಂತ ಅನ್ಕೊಳ್ಳಿ, ಆಗೇನ್ ಮುಂಜಾನೆ ಎದ್ದ ತಕ್ಷಣ ಕೂತು ಬಿಡ್ತಾರಲ್ಲ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೋತು. ಅದ ನಂತರ ಆ ಒಂದು ಸೂರ್ಯಗ್ರಹಣ ಮುಗ್ಯಾನನೆ ಅವರು ಭೋಜನಗಳು, ಸ್ನಾನ, ಅದ ನಂತರ 1 2 ಎಲ್ಲ ಮುಕ್ತಾಯಗೊಳಿಸ್ತಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವು ಜನ ಎಂಥ ವ್ಯಕ್ತಿಗಳಿದ್ದಾರೆ ಅಂದ್ರೆ ನೋಡಿ, ಇದು ನಮ್ಮ ಭಾರತದಲ್ಲಿ ಇದೆಯಾ ಇಲ್ಲ ಅಂತ ಮೊದಲಿಗೆ ನೀವು ತಿಳ್ಕೊಬೇಕಾಗತ್ತೆ. ಅದ ನಂತರ ಭಾರತದಲ್ಲಿ ಇದ್ರೆ ಈ ಎಲ್ಲ ಜ್ಯೋತಿಷ್ ಶಾಸ್ತ್ರಗಳ ಪ್ರಕಾರ ನಿಯಮ ರೆಗ್ಯುಲೇಷನ್ ರೂಲ್ಸ್ಗಳು ಫಾಲೋ ಮಾಡಿದ್ರೆ ಅದೊಂದು ಒಳ್ಳೆ ರೀತಿ. ಅದ ನಂತರ ಭಾರತದಲ್ಲಿ ಇರ್ಲಿಲ್ಲ ಅಂದ್ರೂ ಕೂಡ ಮೂರ್ಖರ ತರ ಫಾಲೋ ಮಾಡಿದ್ರೆ ಅದಕ್ಕೆ ಮೂರ್ಖ ಅಂತ ಅಂತಾರೆ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಭಾರತದಲ್ಲಿ ಇದೇ ಇಲ್ಲ ಅಂತ ತಿಳಿಸ್ಕೊಡ್ತಾನೆ ನೋಡಿ. ಈ ಒಂದು ಸೂರ್ಯಗ್ರಹಣ ಇದೆಯಲ್ಲ, 21ನೇ ತಾರೀಕು ಹತ್ತತ್ತಲ್ಲ ಈ ಒಂದು ಸೂರ್ಯಗ್ರಹಣ ಭಾರತ, ಪಾಕಿಸ್ತಾನ, ಶ್ರೀಲಂಕಾ, ನೇಪಾಳ, ಅಫ್ಘಾನಿಸ್ತಾನ, ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕ ಈ ಒಂದು ದೇಶದಲ್ಲಿ ಸೂರ್ಯಗ್ರಹಣ ಗೋಚರಿಸುವುದಿಲ್ಲ.
ಈ ಒಂದು ಸೂರ್ಯಗ್ರಹಣ ಯಾವುದೇ ಕಾರಣಕ್ಕೂ ನಮ್ಮ ಒಂದು ಭಾರತದಲ್ಲಿ ಇರೋದಿಲ್ಲ. ಆದ ಕಾರಣ ಭಾರತ ಜನರಿಗೆ ಈ ಒಂದು ಗ್ರಹಣ ನೇರವಾಗಿ ವೀಕ್ಷಿಸಲು ಸಾಧ್ಯವಾಗೋದಿಲ್ಲ. ಇನ್ನು ಉಳಿದಂಥ ಜನರು ಬೇರೆ ಮೊದಲಿಗೆ ದೇಶ ಕೊಟ್ಟಿನಲ್ಲ, ಆ ಒಂದು ದೇಶದವರು ನಿಮ್ಮೊಂದು ಕನ್ನಡಕನ ಸುರಕ್ಷಿತ ಕನ್ನಡಕ ಹಾಕೊಂಡು ನೋಡ್ಕೋಬಹುದು. ಇದು ನಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಇದು ನಮ್ಮೊಂದು ಭಾರತದಲ್ಲಿ ಸೆಪ್ಟೆಂಬರ್ 21ನೇ ತಾರೀಕಿದೆಯಲ್ಲ, ಈ ಒಂದು ಸೂರ್ಯಗ್ರಹಣ ಇರೋದಿಲ್ಲ. ಇದು ಅರ್ಥ ಮಾಡ್ಕೊಳ್ಳಿ. ಕೆಲವು ಜನ ನ್ಯೂಸ್ ಚಾನಲ್ ಹೇಳ್ತಿರ್ತಾರೆ, ನಮ್ಮ ಒಂದು ಭಾರತದಲ್ಲಿ ಈ ರೀತಿಯ ಪರಿಣಾಮ ಬೀಳತ್ತೆ, ನೀವು ಜಳಕಾನ ಮಾಡಬೇಡಿ, ಊಟನ ಮಾಡಬೇಡಿ, ಮನೆಯಲ್ಲಿರುವಂಥ ನೀರೆಲ್ಲ ಚಲೋ ಚೆಲ್ಲಿಬೇಡಿ ಹೊರಗಡೆ, ಈ ರೀತಿಯಾಗಿ ಹೇಳ್ತಿರ್ತಾರೆ. ಅಂಥವ್ರ ಮಾತು ಕೇಳಿ ಸುಮ್ಮನೆ ನೀವು ವೇಸ್ಟ್ ಆಗಬೇಡಿ. ಮತ್ತೆಲ್ಲ ಇಲ್ಲಲ್ದ ಸಲ್ಲದ ನಿಮ್ಮ ಒಂದು ತಲೆಯಲ್ಲಿ ಹಾಕಿ ನಿಮ್ಮನ್ನ ಬತ್ತಲೆ ಕುಣಿಸ್ತಾರೆ ಅವರು. ಅಂಥ ಸ್ವಾಮಿಗಳು ಕೂಡ ಇದ್ದಾರೆ. ಕೆಲವು ಜನರಿಗೆ ಅರ್ಥ ಆಗಿರತ್ತೆ, ಇನ್ನು ಕೆಲವು ಗೊತ್ತಿರೋದಿಲ್ಲ. ನೋಡಿ, ಈ ಒಂದು ಸೂರ್ಯಗ್ರಹಣ ಇದೆ ಅಂತ ಅನ್ಕೊಳ್ಳಿ. ದಿನನಿತ್ಯವಾಗಿ ರಾತ್ರಿ ಆಗತ್ತೆ, ದಿನನಿತ್ಯವಾಗಿ ಹಗಲಾಗತ್ತೆ. ರಾತ್ರಿ ಆತಂದ್ರೆ ಸೂರ್ಯಗ್ರಹಣ ಅದಂತ ಆಗತ್ತೆ, ಅದ ನಂತರ ಬೆಳಗ್ಗೆ ಆತಂದ್ರೆ ಸೂರ್ಯ ಮತ್ತೊಂದ್ಸಲ ಹುಟ್ಟು ಬಂದಂಗಿರತ್ತೆ. ನೋಡಿ, ಇಲ್ಲಿ ಒಂದ್ ಹೇಳ್ತೇನೆ, ನೀವು ಸೂರ್ಯಗ್ರಹಣ ಇತ್ತಂದ್ರೆ ಪ್ರತಿಯೊಂದು ನೀರು ಚೆಲ್ತೀರ, ಪ್ರತಿಯೊಂದು ನೀರು, ಕುಡಿಯೋ ನೀರು, ಜಳಕದ ನೀರು, ಪ್ರತಿ ನೀರು ಚೆಲ್ತೀರ. ಯಾಕಂದ್ರೆ ಅದು ಪುಕ್ಸಟ್ಟಿ ಸಿಗತ್ತೆ, ಪುಕ್ಸಟ್ಟಿ ಸಿಗತ್ತೆ ಅಂತೇಳಿ ಆ ಎಲ್ಲ ನೀರು ಚೆಲ್ತೀರ. ಅದೇ ಸೂರ್ಯಗ್ರಹಣ ಇದ್ದಾಗ ನಿಮ್ಮ ಮನೆಯಲ್ಲಿರುವಂಥ ಖಾರ ಹೊರಗಡೆ ಚೆಲ್ಲಿಬಿಡಿ. ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ಉಪ್ಪು, ಖಾರ, ಎಣ್ಣೆ ಪದಾರ್ಥ, ಅದ ನಂತರ ಸಕ್ಕರೆ, ಚಹಾ ಪುಡಿ, ಅದ ನಂತರ ದವಸ ಧಾನ್ಯಗಳು ಪ್ರತಿಯೊಂದು ಚೆಲ್ಲಿ ನೋಡೋಣ, ಚೆಲ್ಲಕ್ಕಾಗಲ್ಲ. ಯಾಕಂದ್ರೆ ಅದಕ್ಕೆ ಅಮೌಂಟ್ ಕೊಟ್ಟಿರ್ತಾರೆ. ಆದ್ರೆ ಈ ಒಂದು ನೀರಿಗೆ ಅಮೌಂಟ್ ಕೊಟ್ಟಲ್ಲ. ಆದ ಕಾರಣ ಯಾರು ಕೂಡ ಇಂಥ ಒಂದು ಮೂಢನಂಬಿಕೆಗೆ ನೀವು ಒಳಗಾಗಬೇಡಿ. ಈ ಒಂದು ಸೂರ್ಯಗ್ರಹಣ ನಮ್ಮ ಒಂದು ಭಾರತದಲ್ಲಿ ಇಲ್ವೇ ಇಲ್ಲ, ಯಾರು ಕೂಡ ಪಾಲನೆ ಮಾಡಬೇಡಿ. ಯಾವುದೇ ರೀತಿಯಾಗಿ ನಮ್ಮ ಒಂದು ಭಾರತಕ್ಕೆ ತೊಂದರೆ ಇರೋದಿಲ್ಲ. ಇದು ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾನು ತಿಳಿಸ್ಕೊಟ್ಟಿರೋದು. ನೋಡಿ, ಇನ್ನು ಬೇಸಿಕ್ ಆಗಿ ನಿಮಗೆ ತಿಳಿಸ್ಕೊಡ್ಬೇಕಂದ್ರೆ ಈ ಒಂದು ಆಗಲೇ ತಿಳಿಸ್ಕೊಟ್ಟೇನಲ್ಲ, ಆ